ನಮಸ್ಕಾರ ವೀಕ್ಷಕರೇ. ನಮ್ಮನೆಯಲ್ಲಿ ಒಂದು ಸಂಪ್ರದಾಯ ಇದೆ. ಮನೆ ಹೊಸಿಲಿನ ಮೇಲೆ ನಿಂತ್ಕೋಬಾರ್ದು, ಕುತ್ಕೋಬಾರ್ದು. ಅಪ್ಪಿ ತಪ್ಪಿ ನಿಂತಿರೋದು ಕೂತಿರೋದು ನೋಡ್ಬಿಟ್ರೆ ಅಮ್ಮ ಸರಿಯಾಗೇ ಬೈತಾರೆ, ಹೌದಲ್ಲ? ಈ ರೀತಿಯ ಸಂಸ್ಕೃತಿ ಹಾಗೂ ನಂಬಿಕೆ ಹಿಂದೆ ಬಹಳಷ್ಟು ಕಾರಣಗಳಿವೆ. ಅದು ಏನು ಅನ್ನೋದನ್ನ ನಾನಿವತ್ತು ತಿಳಿಸ್ತಾ ಇದ್ದೀನಿ. ನೀವು ನೋಡ್ತಾ ಇರೋದು Adyanth media.
ಮನೆಯಲ್ಲಿರುವಂತಹ ಹೊಸಿಲನ್ನ ಪ್ರವೇಶ ದ್ವಾರದಲ್ಲಿರುವ ಒಂದು ಪವಿತ್ರ ಸ್ಥಳ ಅಂತ ಪರಿಗಣಿಸಲಾಗುತ್ತೆ. ಇದನ್ನ ಮನೆಯ ಒಳ ಹಾಗೂ ಹೊರಭಾಗವನ್ನ ಬೇರ್ಪಡಿಸುವ ರೇಖೆಯೆಂದು ನಂಬಲಾಗುತ್ತೆ. ಹೊಸಿಲು ದೇವರ ವಾಸಸ್ಥಾನ. ಹೊಸಿಲಿನ ಮೇಲೆ ಬಹಳಷ್ಟು ದೇವತೆಗಳು ವಾಸ ಮಾಡ್ತಾ ಇದ್ದಾರೆ. ಅದರಲ್ಲೂ ಲಕ್ಷ್ಮೀ ದೇವಿಯು ಪ್ರವೇಶ ದ್ವಾರದಲ್ಲಿ ಇದ್ದಾಳೆ ಅನ್ನೋ ನಂಬಿಕೆ ಇದೆ. ಆದ್ದರಿಂದ ಅದ್ರ ಮೇಲೆ ಕಾಲಿಟ್ಟಾಗ ಲಕ್ಷ್ಮೀ ದೇವಿಗೆ ಅಗೌರವ ತೋರಿಸಿದಂತೆ. ಅದರ ಜೊತೆಗೆ ಮನೆಯಲ್ಲಿ ಸಂಪತ್ತು ಹಾಗೂ ಸಮೃದ್ಧಿ ಕಡಿಮೆಯಾಗಬಹುದು ಎಂದು ಹೇಳಲಾಗುತ್ತೆ. ನಮ್ಮ ಮನೆಯಲ್ಲಿರುವಂತಹ ಹೊಸಿಲು ನಕಾರಾತ್ಮಕ ಶಕ್ತಿಗಳು ಮತ್ತು ದುಷ್ಟಶಕ್ತಿಗಳಿಂದ ನಮ್ಮನ್ನ ರಕ್ಷಿಸುತ್ತೆ. ಅದಕ್ಕಾಗಿಯೇ ಅದರ ಮೇಲೆ ಕಾಲಿಟ್ಟಾಗ ಆ ರಕ್ಷಣಾತ್ಮಕ ಕವಚಕ್ಕೆ ಧಕ್ಕೆ ಆಗಬಹುದು ಅಂತ ಕುತ್ಕೋಬೇಡ, ನಿಂತ್ಕೋಬೇಡ ಅಂತ ಹೇಳ್ತಾ ಇದ್ದಿದ್ದು. ಹೊಸಿಲು ಮನೆಯ ಒಳಭಾಗ ಹಾಗೂ ಹೊರಭಾಗದ ನಡುವಿನ ಒಂದು ಗಡಿರೇಖೆ ಅಂತ ನಾನು ಮೊದಲೇ ತಿಳಿಸಿದ್ದೆ. ಇದು ಒಂಥರ ಇಲ್ಲಿಯೂ ಅಲ್ಲ ಅಲ್ಲಿಯೂ ಅಲ್ಲ ಎಂಬ ಸ್ಥಿತಿಯನ್ನ ಪ್ರತಿನಿಧಿಸುತ್ತೆ. ಆದ್ದರಿಂದ ಅದರ ಮೇಲೆ ಯಾವುದೇ ರೀತಿಯ ವಹಿವಾಟು ಅಥವಾ ಚಟುವಟಿಕೆಗಳನ್ನು ಮಾಡಬಾರ್ದು ಅಂತ ಹೇಳಲಾಗುತ್ತೆ. ಅದಕ್ಕಾಗಿಯೇ ನಾವು ಯಾರಿಗಾದ್ರೂ ಹಣ ಅಥವಾ ಧಾನ್ಯಗಳನ್ನು ಕೊಡಬೇಕಾದ್ರೆ ಮನೆಯೊಳಕ್ಕೆ ಕರಿತೀವಿ ಅಥವಾ ನಾವೇ ಹೊರಗೋಗ್ತೀವಿ. ಇನ್ನು ಧರ್ಮ ಗ್ರಂಥಗಳ ಪ್ರಕಾರ ಹೊಸಿಲಿನ ಮೇಲೆ ನಿಲ್ಲೋದ್ರಿಂದ ಕುಟುಂಬಕ್ಕೆ ದುರದೃಷ್ಟ ಹಾಗೂ ನಕಾರಾತ್ಮಕ ಪರಿಣಾಮಗಳು ಉಂಟಾಗಬಹುದು ಎಂಬ ನಂಬಿಕೆ ಕೂಡ ಇದೆ. ಹಾಗಾಗಿ ಮನೆಗೆ ಪ್ರವೇಶ ಮಾಡುವಾಗ ಅಥವಾ ಹೊರ ಹೋಗುವಾಗ ಹೊಸಿಲನ್ನ ದಾಟಿ ಒಳಗೆ ಹೋಗಬೇಕು ಅಥವಾ ಹೊರಗೆ ಬರಬೇಕು. ಅದರ ಮೇಲೆ ಕಾಲಿಡೋದನ್ನ ತಪ್ಪಿಸಬೇಕು ಎಂಬುದು ಸಂಪ್ರದಾಯ. ಇನ್ನು ಪ್ರಾಕ್ಟಿಕಲ್ ಆಗಿ ಅಥವಾ ಸೈಂಟಿಫಿಕ್ ಆಗಿ ಹೇಳೋದಾದ್ರೆ, ಮನೆಗೆ ಪ್ರವೇಶಿಸುವ ಶಕ್ತಿ ಅಥವಾ ಉಜ್ವಲತೆಗೆ ಹೊಸಿಲು ನಿಯಂತ್ರಕ. ಅದರ ಮೇಲೆ ಕಾಲಿಟ್ರೆ ಶಕ್ತಿಯ ಹರಿವಿಗೆ ಅಡಚಣೆಯಾಗಬಹುದು ಎಂಬ ನಂಬಿಕೆ ಇದೆ. ವಾಸ್ತುಶಾಸ್ತ್ರದ ಪ್ರಕಾರವೂ ಹೊಸಿಲು ಮನೆಯ ಶಕ್ತಿಯ ಹರಿವಿನಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುತ್ತೆ.
ಅದರ ಮೇಲೆ ನಿಲ್ಲೋದು ಅಥವಾ ಅಡ್ಡಿಪಡಿಸೋದು ಮನೆಯಲ್ಲಿನ ಸಕಾರಾತ್ಮಕ ಶಕ್ತಿಯ ಹರಿವನ್ನು ತಡೆದಂತಾಗುತ್ತೆ. ಇನ್ನು ಸಾಮಾನ್ಯವಾಗಿ ಹೇಳೋದಾದರೆ ಹೊಸಿಲು ಧೂಳು, ಮಣ್ಣು ಮತ್ತು ಹೊರಗಿನ ಕಣಗಳನ್ನು ಸಂಗ್ರಹಿಸುವ ಸ್ಥಳವಾಗಿದೆ. ಅದರ ಮೇಲೆ ಕುಳಿತುಕೊಳ್ಳೋದು ಅಥವಾ ನಿಂತ್ಕೊಳ್ಳೋದು ಆ ಧೂಳಿನ ಕಣಗಳು ನಮ್ಮನ್ನು ಅಂಟುವ ಚಾನ್ಸಸ್ ಇದೆ. ಅಲ್ಲದೆ ಮನೆಗೆ ಪ್ರವೇಶ ಮಾಡುವಾಗ ಅಥವಾ ಹೊರಹೋಗುವಾಗ ಹೊಸಲಿನ ಮೇಲೆ ನಿಲ್ಲುವುದು ಅಡಚಣೆಯಾಗಬಹುದು. ಇದರಿಂದ ಬೇರೆಯವರಿಗೆ ತೊಂದರೆಯಾಗಬಹುದು. ಕಾಲು ಜಾರಿ ಬೀಳುವ ಸಾಧ್ಯತೆಯೂ ಇರುತ್ತೆ. ಹೊಸಿಲುಗಳು ನೆಲದಿಂದ ಸ್ವಲ್ಪ ಎತ್ತರದಲ್ಲಿರುವ ಕಾರಣ ಅವುಗಳ ಮೇಲೆ ಗಮನ ಇಲ್ಲದೆ ಕಾಲಿಟ್ಟರೆ ಎಡವಿ ಬೀಳುವ ಸಂಭವ ಹೆಚ್ಚಾಗಿರುತ್ತೆ. ಹಿಂದಿನ ಕಾಲದಲ್ಲಿ ಕರೆಂಟ್ ಇರಲಿಲ್ಲ. ವಿಶೇಷವಾಗಿ ರಾತ್ರಿ ಸಮಯ ಅಥವಾ ಕಡಿಮೆ ಬೆಳಕಿರುವಾಗ ಈ ರೀತಿಯ ಅಪಾಯ ಉಂಟಾಗುತ್ತಿತ್ತು. ಈ ರೀತಿಯ ನಂಬಿಕೆಯು ಜನರನ್ನ ಹೊಸಿಲಿನ ಮೇಲೆ ಹೆಚ್ಚು ಗಮನ ಹರಿಸುವಂತೆ ಪ್ರೇರಣೆ ಮಾಡ್ತು. ಇದರಿಂದ ಎಡವಿ ಬೀಳುವ ಅಪಘಾತಗಳನ್ನು ತಪ್ಪಿಸಬಹುದಾಗಿತ್ತು. ಹಾಗಾಗಿ ಈ ಒಂದು ನಿಯಮ ಸುರಕ್ಷತಾ ಮಾರ್ಗಸೂಚಿಯಾಗಿ ಕಾರ್ಯನಿರ್ವಹಿಸುತ್ತಿತ್ತು. ಇದು ನೇರವಾಗಿ ವೈಜ್ಞಾನಿಕ ಕಾರಣವಲ್ಲದಿದ್ದರೂ ಹೊಸಿಲನ್ನು ದಾಟುವ ಪ್ರಕ್ರಿಯೆಯು ಹೊರಗಿನ ಪ್ರಪಂಚದಿಂದ ಮನೆಯೊಳಗಿನ ಪ್ರಶಾಂತ ಮತ್ತು ವೈಯಕ್ತಿಕ ಸ್ಥಳಕ್ಕೆ ಪ್ರವೇಶಿಸುವ ಮಾನಸಿಕ ಸಂಕೇತವಾಗಿ ಕಾರ್ಯನಿರ್ವಹಿಸುತ್ತದೆ. ಇದು ಒಬ್ಬ ಮನುಷ್ಯನ ತನ್ನ ಮನಸ್ಸನ್ನು ಬದಲಾಯಿಸಲು ಮತ್ತು ಮನೆಯೊಳಕ್ಕೆ ಪ್ರವೇಶಿಸುವ ಮೊದಲು ಸಮಾಧಾನವಾಗಿ ವರ್ತಿಸಲು ಸಹಾಯ ಮಾಡುತ್ತದೆ. ಇದು ಸಾಂಸ್ಕೃತಿಕ ಮನೋವಿಜ್ಞಾನದ ಭಾಗವಾಗಿ ನೋಡಬಹುದು. ಹಲವು ಶತಮಾನಗಳಿಂದ ನಡೆದುಕೊಂಡು ಬಂದಿರುವ ಒಂದು ಸಾಂಸ್ಕೃತಿಕ ರೂಢಿ ಇದು. ಮನೆಗೆ ಪ್ರವೇಶಿಸುವಾಗ ಅಥವಾ ಹೊರಹೋಗುವಾಗ ಹೊಸಿಲನ್ನು ದಾಟಿ ಹೋಗುವುದು ಒಂದು ರೀತಿಯ ಗೌರವ ಮತ್ತು ಶ್ರದ್ಧೆಯ ಸಂಕೇತ. ಇದು ಧಾರ್ಮಿಕ ಭಾವನೆಗಳು, ಶುಭ ಅಶುಭ ಪರಿಕಲ್ಪನೆಗಳೊಂದಿಗೆ ಆಳವಾಗಿ ಬೇರೂರಿದೆ. ಈ ಒಂದು ಸಂಪ್ರದಾಯ ನೈರ್ಮಲ್ಯ ಮತ್ತು ಸುರಕ್ಷತೆಯಂತಹ ಕೆಲವು ಪ್ರಾಯೋಗಿಕ ಕಾರಣಗಳಿಂದಾಗಿ ಈ ನಂಬಿಕೆ ಬೆಳೆದಿರಬಹುದು.
ಈ ಒಂದು ನಂಬಿಕೆ ಇವತ್ತು ನಿನ್ನೆದಲ್ಲ, ಬಹಳ ಹಿಂದಿನ ಕಾಲದಿಂದಲೂ ಕೂಡ ಹೊಸ್ಲು ಮೇಲೆ ನಿಂತ್ಕೋಬಾರ್ದು ಅನ್ನೋ ಕಾನೂನಿದೆ. ಈ ರೀತಿಯ ನಂಬಿಕೆಗಳ ಹಿಂದೆ ಒಂದು ಸಂಸ್ಕೃತಿ ಇದೆ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಆಗಿ. ಧನ್ಯವಾದಗಳು.